ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿ ನಾಗರ ಪಂಚಮಿ ವಿಶೇಷ ತಂಬಿಟ್ಟು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತಂಬಿಟ್ಟು ಬೇಕಾಗಿರೋ ಪದಾರ್ಥಗಳು: ಕಾಲು ಕೆ ಜಿ ಹುರುಗಡ್ಲೆ, ಕಾಲು ಕೆ ಜಿ ಬೆಲ್ಲ, ಅರ್ಧ ಬಟ್ಲು ಕೊಬ್ಬರಿ, ಎರಡು ಸ್ಪೂನ್ ಬಿಳಿ ಎಳ್ಳು, ಎರಡು ಸ್ಪೂನ್ ಕಪ್ಪೆಳ್ಳು, ನಾಲ್ಕು ಏಲಕ್ಕಿ. ಇವಾಗ ಹುರುಗಡ್ಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡಾಗಿದೆ. ಈಗ ಜರಡಿ ಇಟ್ಕೊತಾ ಇದ್ದೀನಿ. ಈ ಜರಡಿ ಹಿಡಿಯೋದು ಯಾಕೆ ಅಂದರೆ ಕಡಲೆ ದಪ್ಪ ದಪ್ಪದಾಗಿರುತ್ತೆ, ಆಮೇಲೆ ತಂಬಿಟ್ಟು ಕಟ್ಟೋಕ್ಕಾಗೋಲ್ಲ, ಆದ್ದರಿಂದ ಜರಡಿ ಇಟ್ಕೋಬೇಕು. ಇವಾಗ ಗ್ಯಾಸ್ ಅಂಟಿಸಿ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಎಳ್ಳು ಹಾಕ್ತಾಯಿದ್ದೀನಿ. ಎರಡು ಎರಡೆರಡು ಸ್ಪೂನ್ ಹಾಕಿದ್ದೀನಿ, ಕಪ್ಪೆರಳು ಬಿಳಿ ಎಳ್ಳು. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಾವು ಹುರಿಬೇಕು, ಇಲ್ಲ ಅಂದರೆ ಸೀದೋಗುತ್ತೆ. ಬೇಕಾದ್ರೆ ಇನ್ನೂ ನೀವು ಜಾಸ್ತಿ ಹಾಕೋಬೋದು ತಂಬಿಟ್ಟಿಗೆ ಎಳ್ಳನ್ನ, ಚೆನ್ನಾಗಿರುತ್ತೆ ಜಾಸ್ತಿ ಹಾಕಿದ್ರೂ. ಇವಾಗ ಅರ್ಧ ಕಪ್ ಕೊಬ್ಬರಿ ಹಾಕ್ತಾಯಿದ್ದೀನಿ. ಅದು ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೈ ಬಿಡ್ದೇನೆ ಹುರಿತಾ ಇರಬೇಕು. ಕೊಬ್ಬರಿ ಕೂಡ ಅಷ್ಟೇ ಜಾಸ್ತಿ ಹಾಕೊಂಡ್ರೆ ತಂಬಿಟ್ಟು ಚೆನ್ನಾಗಿ ಬರುತ್ತೆ. ಇವಾಗ ಹುರಿದಾಗಿದೆ, ನಾನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಇವಾಗ ಅದೇ ಪಾತ್ರೆಗೆ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೆ ನಾನು. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಕೆಲವರು ನೀರು ಬದಲು ತುಪ್ಪದಲ್ಲೇ ಹಾಕ್ಕೊಂಡು ಅದನ್ನು ಒಂದು ಕುದಿಸ್ತಾರೆ. ಒಂದ್ಸಲಿ ಕುದಿದ್ರೆ ಸಾಕು. ನಾನು ನೀರು ಹಾಕಿದ್ದೀನಿ, ನಿಮ್ಮ ಅನುಕೂಲ ಹೆಂಗಿರುತ್ತೋ ಹಾಗೆ. ತುಪ್ಪ ಇದ್ದರೆ ತುಪ್ಪದಲ್ಲೇ ಬೆಲ್ಲನ ಇದು ಮಾಡ್ಕೋಬೋದು. ಇವಾಗ ಇದು ಕುದೀತೈತೆ ನೋಡಿ. ಇದು ಕುದಿದ ತಕ್ಷಣ ನಾನು ಸ್ಟವ್ ಆಫ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಇವಾಗ ನಾನು ಕಡಲೆ ಹಸಿಟ್ಟನ್ನ ಹಾಕ್ತಾಯಿದ್ದೀನಿ. ಕಡಲೆ ಪುಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ನೀವು ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕೋಬೇಕು ಅದಕ್ಕೆ. ನಾನು ಕಾಲು ಕೆ ಜಿ ಕಡಲೆ, ಕಾಲು ಕೆ ಜಿ ಬೆಲ್ಲ ಹಾಕಿದ್ದೀನಿ. ನಿಮಗೆ ಸ್ವೀಟ್ ಹೆಂಗೆ ಬೇಕೋ ಹಂಗೆ ನೋಡಿ, ಜಾಸ್ತಿ ಬೇಕಾ ಕಮ್ಮಿ ಬೇಕಾ ನೋಡಿ ಹಾಕ್ಕೊಳ್ಳಿ. ನಾನು ಎರಡು ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ. ಇವಾಗ ಕೊಬ್ಬರಿ ಹಾಕ್ತಾಯಿದ್ದೀನಿ ಅದಕ್ಕೆ, ಮತ್ತು ಎಳ್ಳು, ಈ ಎಲ್ಲನನ್ನು ಮಿಕ್ಸ್ ಮಾಡಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು ಹೋದರೆ ಅದೇ ಗಟ್ಟಿ ಬರುತ್ತೆ. ಯಾಕಂದರೆ ಕಡಲೆ ತಂಬಿಟ್ಟಲ್ಲ, ಅದರಿಂದ ಗಟ್ಟಿ ಬರುತ್ತೆ ನೋಡಿ. ಈ ಥರ ಗಟ್ಟಿಯಾಗಿದೆ.
ಒಂದು ಸ್ವಲ್ಪ ಬೆಚ್ಚಗಿದ್ದಂಗೆ ಉಂಡೆ ಕಟ್ಟಬೇಕು. ಉಂಡೆನ ಸ್ವಲ್ಪ ಒತ್ತಿ ಒತ್ತಿ ಕಟ್ಟಬೇಕು. ನೋಡಿ, ತಂಬಿಟ್ಟಾಗಿದೆ. ಇವಾಗ ಉಂಡೆ ಕಟ್ತಾಯಿದ್ದೀನಿ. ಉಂಡೆನ ಒತ್ತಿ ಒತ್ತಿ ಕಟ್ಟಬೇಕು ಸ್ವಲ್ಪ. ನೋಡಿ, ನೀಟಾಗಿ ಬಂದಿದೆ. ನೀವು ಕೈಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಉಂಡೆ ಕಟ್ಕೋಬೋದು, ನೀಟಾಗಿ ಬರುತ್ತೆ. ಇವಾಗ ನಾನು ಈ ಥರ ಶೇಪಲ್ಲಿ ತಂಬಿಟ್ಟು ಕಟ್ತಾಯಿದ್ದೀನಿ. ಅದು ಅಂದರೆ ತಂಬಿಟ್ಟು ದೀಪ ಹಚ್ತೀವಿ ಅಂತ ಇದು ಮಾಡ್ಕೊಂಡಿರ್ತೀವಲ್ಲ, ಈ ಥರ ಎಣ್ಣೆ ಹಾಕ್ಬಿಟ್ಟು ದೀಪ ಅಂಟಿಸ್ಬೋದು, ಬತ್ತಿ ಹಾಕಿ ತಂಬಿಟ್ಟು ದೀಪ. ನೋಡಿ, ನಾಗರ ಪಂಚಮಿಗೆ ತಂಬಿಟ್ಟು ರೆಡಿಯಾಗಿದೆ. ಈ ಥರ ನೀವು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ತುಂಬಾ ಚೆನ್ನಾಗಿ ಬಂದೈತೆ ತಂಬಿಟ್ಟು, ನೀವು ಟ್ರೈ ಮಾಡಬೇಕು ಒಂದ್ಸಲಿ.